ಇಡೀ ಕಾರ್ಯಕ್ರಮದ ಯೋಜನೆಯನ್ನ ಪ್ರಮೋದ್ ಮಹಾಜನ್ ಮತ್ತು ನರೇಂದ್ರ ಮೋದಿ ಅವರು ಮಾಡಿರ್ತಾರೆ. ಇಡೀ ದೇಶದಲ್ಲಿ ಆಗ್ತಾ ಇರತಕ್ಕಂತ ಬದಲಾವಣೆ, ಹಿಂದುವಿನ ಭಾವನೆಗಳು ಎದ್ದೇಳ್ತಾ ಇರೋದನ್ನ ನೋಡಿ ಸಹಿಸ್ಕೊಳಕ್ಕಾಗ್ದೆ ಇವರು ಬಿಹಾರದ ಸಮಷ್ಟಿಪುರಕ್ಕೆ ಬಂದಾಗ ಬಿಹಾರದ ಆಗಿನ ಮುಖ್ಯಮಂತ್ರಿ ಆಗಿದ್ದಂತ ಲಾಲು ಪ್ರಸಾದ್ ಯಾದವ್ ಇವ್ರನ್ನ ಬಂಧನ ಮಾಡ್ತಾರೆ. ಅಕ್ಟೋಬರ್ 22ನೇ ತಾರೀಕು ಇವರು ಬಂಧನ ಮಾಡ್ತಾರೆ ಸಾಯಂಕಾಲ. ಇವರು ಅಯೋಧ್ಯೆಗೆ ಪ್ರವೇಶ ಮಾಡಕ್ ಬಿಡಬಾರ್ದು ಅಂತ ಹೇಳಿ ಬಿಹಾರದಲ್ಲೇ ಅವ್ರನ್ನ ಬಂಧನ ಮಾಡ್ತಾರೆ. ಆಗ ಮಾರನೇ ದಿವಸ ಇಡೀ ದೇಶ ಬಂದಾಗುತ್ತೆ. ಇಡೀ ದೇಶ ಪ್ರಾಯಶಃ ಬಂದ್ಗಳು ನಡೆಯುತ್ತೆ ಎಷ್ಟೊಂದು, ಆದ್ರೆ ಸ್ವಯಂ ಇಡೀ ದೇಶ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂದ ಇದೊಂದು ಗಿನ್ನಿಸ್ ರೆಕಾರ್ಡ್ ಆಗುತ್ತೆ. ಆ ರೀತಿಯ ಒಂದು, ಅಂದ್ರೆ ರಾಮನಿಗೆ ಬೆಂಬಲವಾಗಿ ಇಡೀ ದೇಶ, ಇಡೀ ಸಮಾಜ ಎದ್ ನಿಲ್ಲುತ್ತೆ, ಅವರ ಒಂದು ಪ್ರತಿರೋಧನ ವ್ಯಕ್ತಪಡಿಸುತ್ತೆ. ಅದಾದ್ಮೇಲೆ ಕೇಂದ್ರದಲ್ಲಿದ್ದಂತಹ ಸರ್ಕಾರಕ್ಕೆ ಬಿಜೆಪಿ ತನ್ನ ಸಪೋರ್ಟ್ ಅನ್ನು ತಗೊಳುತ್ತೆ, ಆ ಸರ್ಕಾರ ಕೂಡ ಬೀಳುತ್ತೆ. ಆದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಿದ್ದು ಮುಲಾಯಂ ಸಿಂಗ್. ಇಲ್ಲಿ ಲಾಲೂ ಪ್ರಸಾದ್ ಈ ರೀತಿಯ ಒಂದು ತಡೆಯನ್ನ ಕೊಟ್ಟು ಮುಸಲ್ಮಾನರ ಓಲೈಕೆಯನ್ನ ಮಾಡಿಬಿಟ್ರು ಅಂದಾಗ ಇಲ್ಲಿ ಉತ್ತರ ಪ್ರದೇಶನ ಮುಲಾಯಂ ಸಿಂಗ್ ಕೂಡ ಅನ್ಸತ್ತೆ, ನಾನು ಆ ರೀತಿ ಏನ ಮಾಡ್ಬೇಕು ಅಂತಾರೆ. ಆ ಸಮಯದಲ್ಲಿ 1990ನೇ ಇಸ್ವಿಯಲ್ಲಿ ಅಯೋಧ್ಯೆಯಲ್ಲಿ ಕಾರ್ ಸೇವಾ ಯೋಜನೆ ಇರುತ್ತೆ, ಅಕ್ಟೋಬರ್ 30ನೇ ತಾರೀಕಿಂದ ನವೆಂಬರ್ 2 ತನಕ. ಆಗ ಮುಲಾಯಂ ಸಿಂಗ್ ಹೇಳ್ತಾರೆ, ಎಲ್ಲೂ ಕೂಡ ಅಯೋಧ್ಯೆ ಬರೋದಕ್ಕೆ ಜನರಿಗೆ ಅವಕಾಶ ಕೊಡಬಾರದು ಅಂತ ಹೇಳಿ ಎಲ್ಲಾ ಟ್ರೈನ್ಗಳನ್ನ ನಿಲ್ಲಿಸ್ತಾರೆ. ಅಲ್ಲಿಗೆ ರಸ್ತೆಗಳನ್ನ ಏನು ಬರುತ್ತೆ ಅಲ್ಲೆಲ್ಲ ರಸ್ತೆಗಳನ್ನ ಅಗದ್ ಬಿಡ್ತಾರೆ. ರಸ್ತೆಯಲ್ಲಿ ಬರಕಾಲ, ಟ್ರೈನ್ ಅಲ್ಲಿ ಬರಕಾಲ, ಪೂರ್ತಿ ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಲ್ಲಿಸಿ ಅಯೋಧ್ಯೆ ಯಾರನ್ನು ಪ್ರವೇಶ ಮಾಡಕ್ಕೆ ಬಿಡಲ್ಲ ಅಂತ ಹೇಳಿ ಅವರು ಒಂದು ಸವಾಲನ್ನ ಹಾಕ್ತಾರೆ. ಇಲ್ಲಿ ಇವರು ಕಾರ್ ಸೇವೆಗೆ ಕರೆ ಕೊಟ್ಟಿದ್ದಾರೆ. ಅಕ್ಟೋಬರ್ 30 ದೇಶದಾದ್ಯಂತ ಕರಸೇವಕರು ಬರಬೇಕು. ಆದ್ರೆ ಮುಲಾಯಂ ಸಿಂಗ್ ಯಾದವ್ ಹೇಳ್ತಾರೆ, ಕರಸೇವಕರು ಇರ್ಲಿ, ಅಯೋಧ್ಯೆ ಒಳಗಡೆ ಒಂದು ಹಕ್ಕಿ ಕೂಡ ಹಾರಾಡಕ್ ಬಿಡಲ್ಲ ಅಂತ ಹೇಳಿ ಒಂದು ಚಾಲೆಂಜಿಂಗ್ ಇಂದ ಅವ್ರು ಮಾಡ್ತಾರೆ. ಜನ ಬೇರೆ ಬೇರೆ ಕಡೆಯಿಂದ ಹೊರಟು ಬರಕ್ ಶುರು ಮಾಡ್ತಾರೆ. ಅಲ್ಲಲ್ಲೇ ಅವರು ಬಂಧನ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಸುಮಾರು 3.5 ಲಕ್ಷ ಜನ ಕಾರ್ ಸೇವಕರ ಬಂಧನ ಆಯ್ತು. ಒಂದ್ ರೀತಿ ಇಡೀ ದೇಶವೇ ಒಂದ್ ರೀತಿ ಸೆರೆಮನೆ ತರ ಆಗೋಯ್ತು. ಆ ದಿನ ಬಂತು, ಅವ್ರು ಯೋಚನೆ ಮಾಡಿದ್ರು, ನಾವೆಲ್ಲಾ ಕಡೆ ಒಂದು ಬಂಧನ ಮಾಡಿದ್ದೀವಿ, ಮತ್ತೆ ರಸ್ತೆಗಳು, ಟ್ರೈನ್ಗಳು ಎಲ್ಲವನ್ನು ಬರದೇ ರೀತಿ ಮಾಡಿವಿ, ಹಾಗಾಗಿ ಇವತ್ತು ಕಾರ್ ಸೇವೆ ನಡೆಯಲ್ಲ ಅಂತ ಅನ್ಕೊಂಡಿದ್ರೆ, ಅವತ್ ಬೆಳಗ್ಗೆ ಎಲ್ಲಿಂದ ಬಂದರೋ ಗೊತ್ತಿಲ್ಲ, ಸಾವಿರಾರು ಸಂಖ್ಯೆಯಲ್ಲಿ ಕಾರ್ ಸೇವಕರು ಅಯೋಧ್ಯೆಯ ರಸ್ತೆಗಳಲ್ಲಿ ಬಂದ್ಬಿಡ್ತಾರೆ.
ಆಶ್ಚರ್ಯ ಆಗ್ಬಿಡುತ್ತೆ. ಆಮೇಲೆ ಗೊತ್ತಾಗತ್ತೆ, ಅನೇಕರು ಮುಂಚೆನೆ ಬಂದು ಅಯೋಧ್ಯೆಯ ಅನೇಕ ಮನೆಗಳಲ್ಲಿ ಉಳ್ಕೊಂಡಿರ್ತಾರೆ. ಆ ಅಯೋಧ್ಯೆಯ ಜನ, ಫೈಜಾಬಾದ್ ಸುತ್ತಮುತ್ತ ಹಳ್ಳಿಯ ಜನ ಇವ್ರಿಗೆ ಆಶ್ರಯ ಕೊಟ್ಟಿರ್ತಾರೆ. ಇನ್ನೂ ಅನೇಕರು ಕಾಡು ದಾರಿಯಲ್ಲಿ, ಬೇರೆ ಬೇರೆ ದಾರಿಯಲ್ಲಿ ಬಂದು ತಲುಪಲೇಬೇಕು ರಾಮನ ಕಾರ್ಯಸೇವೆ ಮಾಡ್ಲಿಕ್ಕಾಗಿ ಅಂತೇಳಿ ಬಂದು ತಲುಪಿರ್ತಾರೆ. ಇಲ್ಲಿ ಬರುತ್ತೆ ಸುಮಾರು ಇವರು ಭಜನೆ ಮಾಡ್ತಾ ಅಲ್ಲಿ ತಲುಪ್ಬೇಕು, ಅಲ್ಲಿ ಕಾರ್ ಸೇವೆ ಮಾಡ್ಬೇಕು ಅಂತ ನಿಶ್ಚಯ ಮಾಡಿರ್ತಾರೆ. ಅಷ್ಟೊತ್ತಿಗೆ ಫೈರಿಂಗ್ ಆರ್ಡರ್ ಬರುತ್ತೆ. ಯಾವ ರೀತಿಯ ಒಂದು ಫೈರಿಂಗ್ ಆಗುತ್ತೆ ಅಂತ ಹೇಳಿದ್ರೆ, ಅತ್ಯಂತ ಅಮಾನುಷವಾದ ರೀತಿಯಲ್ಲಿ ಅವತ್ತು ಜನರ ಒಂದು ಹತ್ಯೆ ಆಗತ್ತೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಆ ಆ ಕಾರ್ ಸೇವಕರನ್ನ ಹಿಡಿದು ಹಿಡಿದು ಕೊಲ್ಲಲಾಗತ್ತೆ. ಈ ಚಿತ್ರದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥ ಇಬ್ಬರು ಅಣ್ಣ ತಮ್ಮಂದ್ರು, ಶರತ್ ಕೊತಾರಿ ಮತ್ತು ರಾಮ್ ಕೊತಾರಿ ಅಂತೇಳಿ, ಅವರು ಕಲ್ಕತ್ತಾಯಿಂದ ಬಂದಿರ್ತಾರೆ ಕಾರ್ ಸೇವಕರು. ಅವ್ರನ್ನ ಅವ್ರಿದ್ದಂತ ಜಾಗದಿಂದ, ಮನೆಯಿಂದ ಹೊರಕ್ ಎಳೆದು ಅವ್ರನ್ನ ಗುಂಡಿಟ್ಟು ಕೊಲ್ಲಲಾಗುತ್ತೆ. ಈ ರೀತಿ ಕಾರ್ ಸೇವಕರ ಮೇಲೆ ಅತ್ಯಂತ ಅಮಾನುಷವಾದ ರೀತಿಯಲ್ಲಿ, ಹೇಗೆ ನಾವು ಪಂಜಾಬಿನ ಜಲಿಯನ್ ವಾಲಾಬಾಗ್ ಬ್ರಿಟಿಷರ್ ಕಾಲದಲ್ಲಿ ನಡೆದಿತ್ತೋ ಅಷ್ಟೇ ಒಂದು ಕ್ರೌರ್ಯದ ಒಂದು ದೃಶ್ಯ ಇಲ್ಲಿ ನಾವು ಆಗದ್ ನೋಡ್ತೀವಿ. ಆಮೇಲೆ ಗೊತ್ತಾಗತ್ತಲ್ಲಿ ಏನಂದ್ರೆ, ಆ ಏನು ಫೈರಿಂಗ್ ಇತ್ತೋ ಆ ಆರ್ಡರ್ ಲಿಖಿತ ರೂಪದಲ್ಲಿ ಬಂದೇ ಇರ್ಲಿಲ್ಲ ಅಂತ. ಆ ಲಿಖಿತ ರೂಪದಲ್ಲಿ ಆಮೇಲೆ ಹೋಗಿ ಮ್ಯಾಜಿಸ್ಟ್ರೇಟ್ ಹತ್ರ ಆರ್ಡರ್ ಬರ್ಸ್ಕೊಂಡ್ರು ಅಂತ ಹೇಳ್ತಾರೆ. ಅಂದ್ರೆ ಅಫಿಷಿಯಲ್ ಆಗಿ ಬರ್ದೇ ಇದ್ರು ಕೂಡ ಆ ಕಾರ್ ಸೇವಕರ ಹತ್ಯೆ ಮಾಡುತ್ತೆ. 30ನೇ ತಾರೀಕು ಮತ್ತೆ ಆ 2ನೇ ತಾರೀಕು, ನವೆಂಬರ್ 2ನೇ ತಾರೀಕು ಒಂದು ಅಯೋಧ್ಯ ಹೋರಾಟದ ಇತ್ತೀಚಿನ ಒಂದು ಬಹಳ ದೊಡ್ಡ ಹೋರಾಟದ ಒಂದು ಸಂದರ್ಭ. ಅಷ್ಟೇ ಅಲ್ಲ, ಒಂದು ರೀತಿ ಕಪ್ಪು ಚುಕ್ಕೆ ಅಂತ ಹೇಳ್ಬೋದು. ಹೇಗಿತ್ತು ಅಂತ ಹೇಳಿದ್ರೆ, ಕಾರ್ ಸೇವಕರು ಅಲ್ಲಿ ಬರ್ತಾ ಇದ್ದಾರೆ. ಒಬ್ಬ ಕಾರ್ ಸೇವಕ ಅವನು ರಾಜಸ್ಥಾನದಿಂದ ಬಂದಿರ್ತಾನೆ. ಅವನನ್ನ ಗುಂಡಿಟ್ಕೊಳ್ತಾರೆ. ಅವನು ತನ್ನ ರಕ್ತದಿಂದ ಸೀತಾರಾಮ ಅಂತ ಅಲ್ಲಿ ರಸ್ತೆಯಲ್ಲಿ ಬರೆದಿರ್ತಾನೆ. ಅವನಿಗೆ CRPF ಅವರು ಅವನ ತಲೆಗೆ 7 ಗುಂಡುಗಳನ್ನ ಹಾಕಿರ್ತಾರೆ. ಈ ಯಾರಿಗೆ ಗಾಯ ಆಗತ್ತೆ ಅವ್ರಿಗೆ ಸಹಾಯ ಮಾಡಕ್ಕೆ ಯಾರು ಬಿಡೋದಿಲ್ಲ. ಯಾಕೆಂದ್ರೆ ಯಾರಿಗಾರು ಏನೋ ಏಟ್ ಬಿದ್ರೆ ಅವ್ರಿಗೆ ಸಹಾಯಕ್ಕೆ ಹೋಗ್ಬೇಕಲ್ಲ, ಸಹಾಯಕ್ಕೆ ಯಾರು ಬಿಡಲ್ಲ. ಅನೇಕ ಕಾರ್ ಸೇವಕರಿಗೆ ಗುಂಡು ಎಲ್ ಬಿದ್ದಿದೆ ಅಂತ ಹೇಳಿದ್ರೆ ತಲೆಯಲ್ಲಿ ಬಿದ್ದಿದೆ ಅಥವಾ ಎದೆಗ್ ಬಿದ್ದಿದೆ. ಯಾವಾಗ್ಲೂ ಈ ತರ ಏನಾದ್ರು ಪ್ರತಿಭಟನೆ ಇತ್ಯಾದಿ ನಡೆದಾಗ ಕಾಲಿಗೆ ಗುಂಡು ಹೊಡಿಬೇಕು, ಆದ್ರೆ ಎಲ್ಲಾ ಕರಸೇವಕರಿಗೆ ತಲೆಗೆ ಅಥವಾ ಎದೆಗೆ ಗುಂಡು ಬಿದ್ದಿರುತ್ತೆ.
ಒಬ್ಬ ರಾಮ್ಚಲ್ ಗುಪ್ತಾ ಅಂತೇಳಿ ಅವನ್ಗೆ ಹಿಂದಿನಿಂದ ಅಟ್ಯಾಕ್ ಮಾಡಿ ಹೊಡಿತಾರೆ. ಮತ್ತೊಂದು ಪೊಲೀಸ್ ಸ್ಟೇಷನ್, ಅಂದ್ರೆ ಅಯೋಧ್ಯದ ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಒಂದು ದೇವಸ್ಥಾನದ ಅರ್ಚಕ ಇರ್ತಾನೆ, ಅವನ ಗುಂಡೇಟ್ ಹೊಡೆದು ಸಾಯಿಸ್ತಾರೆ. ಈ ರೀತಿ ಟಿಯರ್ ಗ್ಯಾಸ್ ಹಾಕಿದ್ರು, ಲಾಠಿ ಚಾರ್ಜ್ ಆದ್ರು, ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಸಾಧು ಟೆರೇಸ್ ಮೇಲೆ ನಿಂತ್ಕೊಂಡು ಬಕೆಟ್ ನಿಂದ ನೀರ್ ಹಾಕ್ತಾ ಇರ್ತಾನೆ. ಯಾಕಂದ್ರೆ ಅವ್ರಿಗೆ ಆ ಕಣ್ಣಿಂದ ಉರಿತಾ ಇರುತ್ತೆ ಎಲ್ಲ ಜನರಿಗೆ ಅಂತ ಹಾಕ್ತಾ ಇದ್ರೆ, ಆ ಬಕೆಟ್ ನಲ್ಲಿ ನೀರ್ ಹಾಕ್ತಾ ಇದ್ದಂತ ಸಾಧುವನ್ನ ಅವರು ಕೊಲ್ತಾರೆ. ಈ ರೀತಿ ಅಫಿಷಿಯಲ್ ರೆಕಾರ್ಡ್ ಅಲ್ಲಿ 17 ಜನನ್ನ ಸತ್ತರು ಅಂತ ಹೇಳ್ತಾರೆ. ಆದ್ರೆ ನೂರಾರು ಸಂಖ್ಯೆಯಲ್ಲಿ ಕಾರ್ ಸೇವಕರ ಒಂದು ಹತ್ಯೆ ಆಗತ್ತೆ. ಅವರ ಹೆಣವನ್ನ ಸರಿಯಾಗಿ ಅಂತ್ಯ ಸಂಸ್ಕಾರವೂ ಮಾಡಲ್ಲ, ಗೋಣಿ ಚೀಲಗಳಲ್ಲಿ ಹಾಕಿ ಅದನ್ನ ಸರಿಯೂ ನದಿಯಲ್ಲಿ ಎಸೆಲಾಗುತ್ತೆ. ಒಂದು ದೈನಿಕ ಜಾಗರಣ ಅನ್ನುವ ಅನ್ಯ ಸ್ಥಳೀಯ ಪತ್ರಿಕೆಯ ಪ್ರಕಾರ ಸುಮಾರು 100 ಜನರ ಹತ್ಯೆ. ಮತ್ತೊಂದು ಡೈಲಿ ಆಜ್ ಅನ್ನುವ ಪತ್ರಿಕೆ ಪ್ರಕಾರ 400ಕ್ಕೂ ಹೆಚ್ಚು ಕಾರ್ ಸೇವಕರ ಹತ್ಯೆಯನ್ನ ಮುಲಾಯಂ ಸಿಂಗ್ ಸರ್ಕಾರ ಮಾಡಲಾಯಿತು ಅಂತ. ಈ ರೀತಿ 1990ನೇ ಇಸ್ವಿಯಲ್ಲಿ ಮೊದಲ ಕಾರ್ ಸೇವೆ ನಡೆದಾಗ ಈ ರೀತಿ ಗೋಲಿಬಾರ್ನಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕಾರ್ ಸೇವಕರ ಒಂದು ಹತ್ಯೆ ಆಯ್ತು. ಅಲ್ಲೇ ಸರಿಯೂ ನದಿಯ ಒಂದು ಸೇತುವೆ ಮೇಲೆ ಸ್ಟ್ಯಾಂಪೇಡ್ ಆಗಿ ಕೂಡ ತುಂಬಾ ಜನ ಹತ್ಯೆ ಆಗುತ್ತೆ. ಅದಾದ್ಮೇಲೆ 2 ವರ್ಷ ಬಿಟ್ಟು ಮತ್ತೊಮ್ಮೆ ಕರಸೇವೆಗೆ ಕರೆ ಕೊಡ್ತಾರೆ. ತುಂಬಾ ಜನ ಯೋಚನೆ ಮಾಡ್ತಾರೆ, ಹೋದ್ಸಲಿ ಮುಲಾಯಂ ಸಿಂಗ್ ಈ ತರ ಒಂದು ಹತ್ಯೆ ಮಾಡಿರೋದ್ರಿಂದ ಪ್ರಾಯಶಃ ಬರಲ್ಲ ಜನ ಅಂತ. ಆದ್ರೆ ಎರಡನೇ ಕರಸೇವೆಗೆ ಹಿಂದಿನ ಕರಸೇವೆಗಿಂತ 10 ಪಟ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಒಂದು ಅಂದಾಜು ಪ್ರಕಾರ ಸುಮಾರು 4.5ರಿಂದ 5 ಲಕ್ಷ ಜನ ಅವತ್ತು ದೇಶದ ಮೂಲೆ ಮೂಲೆಗಳಿಂದ ಬರ್ತಾರೆ. 1992 ಡಿಸೆಂಬರ್ 6 ಕರಸೇವೆ. ಅದ್ರ ಹಿಂದಿನ ದಿವಸ ಗೀತಾ ಜಯಂತಿ ಇರುತ್ತೆ, ಮಾರನೇ ದಿವಸ ಕರಸೇವೆ. ದೇಶದಾದ್ಯಂತ ಬಂದು ಸೇರಿದ್ದಾರೆ. ಅಲ್ಲೆಲ್ಲ ಅವ್ರಿಗೆ ವ್ಯವಸ್ಥೆ ಮಾಡಿದೆ. ಎಲ್ಲಾ ನಾಯಕ ಗಣ ಅವತ್ತಲ್ಲಿ ಸೇರಿದ್ದಾರೆ. ಲಾಲ್ ಕೃಷ್ಣ ಅದ್ವಾನಿ ಇರ್ಬೋದು, ಅಶೋಕ್ ಸಿಂಘಾಲ್ ಇರ್ಬೋದು, ಮುರಳಿ ಮನೋಹರ್ ಜೋಶಿ ಇರ್ಬೋದು, ಸಾಧ್ವಿ ರಿತಂಬರ ಇರ್ಬೋದು, ಉಮಾಭಾರತಿ ಇರ್ಬೋದು, ವಿನಯ್ ಕಟಿಯಾರ್, ಆಚಾರ್ಯ ಗಿರಿರಾಜ್ ಕಿಶೋರ್, ಪೇಜಾವರ ಶ್ರೀಗಳು, ವಿಶ್ವೇಶ ತೀರ್ಥ ಶ್ರೀಪಾದಂಗಳವರು, ಹೋವೆ ಶೇಷಾದ್ರಿಗಳು, ಹೀಗೆ ಅನೇಕ ಪ್ರಮುಖ ನಾಯಕರಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಸೇವಕರು ಸೇರಿದ್ದಾರೆ. ಅಲ್ಲಿ ಆವತ್ತಿನ ದಿವಸ ಬೆಳಗ್ಗೆ ಸರಿಯೂ ನದಿಗೆ ಹೋಗಿ ಅಲ್ಲಿನ ಮಣ್ಣನ್ನು ತಂದು ಅಲ್ಲಿ ಆ ಚಬೂತರ ಹತ್ರ ಬಂದು ಹಾಕ್ಬೇಕು. ಮಂದಿರ್ ವಹಿ ಬನಾಯಂಗೆ, ಈ ಜಾಗದಲ್ಲಿ ಮಾಡ್ತೀವಿ ಅನ್ನುವ ಸಂಕಲ್ಪ ಮಾಡ್ಬೇಕು ಅಂತ ಯೋಜನೆ ಇರುತ್ತೆ. ಆದ್ರೆ ಅವತ್ತು ಪರಿಸ್ಥಿತಿಯೇ ಬೇರೆ ಇರುತ್ತೆ. ಅವತ್ತು ಇಷ್ಟು ದಿನಗಳ ಕಾಲ ತಾಳ್ಮೆಯಿಂದ ಕಾಯ್ತಾ ಇದ್ದಂತ ಪ್ರಾಯಶಃ ಹಿಂದೂ ಸಮಾಜದ ಒಂದು ಸಿಟ್ಟು ಅಥವಾ ನೋವಿನ ಕಟ್ಟೆ ಅವತ್ತು ಪ್ರಾಯಶಃ ಒಡೆದಿತ್ತು ಅನ್ಸುತ್ತೆ. ಹಾಗಾಗಿ ಸುಮಾರು 11, 11:30 ಅಷ್ಟೊತ್ತಿಗೆ ಅಲ್ಲಿದ್ದಂತ ಕಾರ್ ಸೇವಕರು, ಅಲ್ಲಿ ಏನು ಪಹರೆ ಇತ್ತು, ಬ್ಯಾರಿಕೇಡ್ ಆಗಿತ್ತು, ಮತ್ತೆ ಅನೇಕ ಸಂಘದ ಕಾರ್ಯಕರ್ತರಿಗೆ ನಿಲ್ಸಿತ್ತು, ಅದರ ಒಳಗಡೆ ಯಾರು ಕಾರ್ ಸೇವಕರು ಹೋಗ್ಬಾರ್ದು, ರಕ್ಷಣೆ ಮಾಡಿ ಅಂತ. ಆದ್ರೆ ಅದೆಲ್ಲವನ್ನು ಮೀರಿ ನುಗ್ಗಕ್ ಶುರು ಮಾಡ್ತಾರೆ. ಅನೇಕ ನಾಯಕರೆಲ್ಲ ಕೂಗ್ತಾರೆ, ನುಗ್ಬೇಡಿ, ತಾಳಿ, ನಾವು ಶಾಂತಿಯಿಂದ ಮಾಡ್ಬೇಕು ಅಂತ ಹೇಳ್ತಾ ಇದ್ರೆ. ಆದ್ರೆ ಯಾರು ಅವತ್ತು ಕೇಳುವ ಸ್ಥಿತಿಯಲ್ಲಿರ್ಲಿಲ್ಲ. ಯಾವ ನಾಯಕರ ಮಾತು ಯಾರು ಕೇಳ್ತಾ ಇಲ್ಲ. ಆ ಒಂದು ಉನ್ಮಾದ ಇದೆ. ಈ ಕಳಂಕವನ್ನ ನೋಡ್ಕೊಂಡು ಎಷ್ಟು ದಿವಸದಿಂದ ಇರ್ಬೇಕು? ಹತ್ರ ಹತ್ರ 464 ವರ್ಷಗಳು ಕಳೆದಿದೆ, 76 ಯುದ್ಧಗಳಾಗಿದೆ, 25 ತಲೆಮಾರಿನ ಜನ ಹೋರಾಟ ಮಾಡ್ತಾ ಬಂದಿದ್ದಾರೆ. ಒಳಗಡೆ ರಾಮ ಇದ್ದಾನೆ, ನಿತ್ಯ ಪೂಜೆ ನಡೀತಾ ಇದೆ. ಈ ಮಸೀದಿಯ ಆಕಾರದ ಕಟ್ಟಡ, ವಿವಾದಿತ ಕಟ್ಟಡ, ಯಾವಾಗ ನಮ್ ನ್ಯಾಯ ಸಿಗತ್ತೆ ಅನ್ನುವ ಒಂದು ಭಾವನೆ ಉಕ್ಕಿ ಬಂದಿತ್ತು. ಅಲ್ಲಿ ಸೇರಿದಂತ ಆ ಲಕ್ಷ.